ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಸದಾ ಪುಷ್ಪದ ಬಗ್ಗೆ ತಿಳಿಸಿಕೊಡ್ತೇನೆ. ಈ ಕೆಲವು ಉಪಾಯಗಳನ್ನು ನಾನು ನಿಮಗೆ ತಿಳಿಸುತ್ತೇನೆ. ಒಂದು ವೇಳೆ ನೀವು ಈ ಉಪಾಯ ಅಥವಾ ಪರಿಹಾರಗಳನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿ ಇರುವ ಹಲವಾರು ಸಮಸ್ಯೆಗಳು ಮಂಜಿನಂತೆ ಕರಗಲು ಶುರು ಮಾಡುತ್ತದೆ. ಹೌದು ಸ್ನೇಹಿತರೆ, ಈ ಸದಾ ಪುಷ್ಪದ ಹೂವು ನಿಮಗೆ ಹೊರಗಡೆ ತುಂಬ ಸುಲಭವಾಗಿ ಸಿಗುತ್ತದೆ ಮತ್ತು ಎಲ್ಲಕ್ಕಿಂತ ಶ್ರೇಷ್ಠವಾದ ಹೂವು ಎಂದು ಕೂಡ ಕರೆಯಲಾಗಿದೆ. ಹೌದು ಸ್ನೇಹಿತರೆ, ಎಷ್ಟೋ ಶ್ರೀಮಂತ ಜನರ ಮನೆಗಳಲ್ಲಿ ಈ ಸದಾ ಪುಷ್ಪದ ಸಸ್ಯ ನೀವು ಇರುವುದನ್ನು ನೋಡಿರಬಹುದು. ಈ ಪುಷ್ಪವು ಸುಲಭವಾಗಿಯೂ ಕೂಡ ಬೆಳೆಯುತ್ತದೆ. ಬಣ್ಣ ಬಣ್ಣದ ಈ ಪುಷ್ಪವು ನಿಮ್ಮ ಅದೃಷ್ಟವನ್ನೇ ಬದಲಿಸುತ್ತದೆ. ಖಂಡಿತವಾಗಿ ಈ ಒಂದು ಸರಳ ಉಪಾಯ ಒಂದು ಬಾರಿ ನೀವು ಮಾಡಿ ನೋಡಿ. ನೀವು ನಿಮ್ಮ ಜೀವನದಲ್ಲಿ ತುಂಬ ಕಷ್ಟಪಟ್ಟು ಕೆಲಸ ಮಾಡಿ ಯಶಸ್ಸು ಸಿಗ್ತಾ ಇಲ್ಲ ಅಂತ ನೀವು ವ್ಯಥೆ ಪಡ್ತಾ ಇದ್ದರೆ ಈ ಒಂದು ಪರಿಹಾರವನ್ನು ನೀವು ಮಾಡಿ ನೋಡಿ. ಯಾರಾದರೂ ಹೊಸ ಕೆಲಸ ಅಥವಾ ಹೊಸ ವ್ಯಾಪಾರ ಶುರು ಮಾಡ್ತಾ ಇದ್ದರೆ, ಅದರಲ್ಲಿ ನಷ್ಟ ಉಂಟಾಗ್ತಾ ಇದ್ದರೆ ಖಂಡಿತವಾಗಿ ಈ ಪರಿಹಾರ ಒಂದು ಬಾರಿ ಮಾಡಿ. ಇದರ ಚಮತ್ಕಾರ ಪರಿಣಾಮ ನೀವೇ ಹೇಳ್ತೀರಾ. ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇವಲ ನೀವು ಈ ಒಂದು ಸಸ್ಯವನ್ನು ಮನೆಗೆ ತಂದು ನೆಟ್ಟರೆ ಸಾಕು, ನಿಮ್ಮ ಕೆಲಸದಲ್ಲಿ ಯಶಸ್ಸು ಕಾಣಲು ಶುರು ಮಾಡುತ್ತದೆ. ಈ ಸದಾ ಪುಷ್ಪವು ಪ್ರತಿದಿನವೂ ಅರಳುತ್ತದೆ. ಆದ್ದರಿಂದ ಇದನ್ನು ಸದಾ ಪುಷ್ಪ ಎಂದು ಕರೆಯಲಾಗಿದೆ. ಸದಾ ಕಾಲ ಇದು ನಿಮ್ಮ ಅದೃಷ್ಟ ಬದಲಾಯಿಸುತ್ತದೆ. ಈ ಗಿಡಕ್ಕೆ ಸಂಬಂಧಿಸಿದಂತೆ ಹಲವಾರು ಉಪಾಯಗಳಿವೆ. ಅದರಲ್ಲಿ ಕೆಲವು ಸರಳ ಉಪಾಯವನ್ನು ನಾವು ತಿಳಿಯೋಣ. ಈ ಬಿಳಿ ಬಣ್ಣದ ಸದಾ ಪುಷ್ಪವನ್ನು ನೀವು ನೋಡಿಯೇ ಇರುತ್ತೀರಾ. ಇದು ತಾಯಿ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ಅತ್ಯಂತ ವಿಶೇಷವಾದ ಹೂವು ಎನ್ನಲಾಗಿದೆ. ಅಷ್ಟೇ ಅಲ್ಲ, ಇದು ತಾಯಿ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಹೂವಾಗಿದೆ. ಈ ಸದಾ ಪುಷ್ಪವನ್ನು ಧನ ಸಂಪತ್ತನ್ನು ಆಕರ್ಷಿಸುವ ಕೀಲಿಕೈ ಎಂದು ಕೂಡ ಹೇಳಲಾಗಿದೆ. ಹಾಗೆ ಈ ಬಿಳಿ ಸದಾ ಪುಷ್ಪವು ಭಗವಂತ ಶಿವನಿಗೂ ಪ್ರಿಯವಾಗಿದೆ. ಈ ಹೂವನ್ನು ಭಗವಂತನಿಗೆ ನೀವು ಅರ್ಪಿಸಿದರೆ, ಒಂದು ವೇಳೆ ನೀವು ರಾಹು ಕೇತು ದೋಷದಿಂದ ಬಳಲುತ್ತಿದ್ದರೆ ಇದರಿಂದ ನಿಮಗೆ ಮುಕ್ತಿ ಸಿಗುತ್ತದೆ. ಯಾವಾಗ ನೀವು ಈ ಬಿಳಿ ಸದಾ ಪುಷ್ಪವನ್ನು ಲಕ್ಷ್ಮೀದೇವಿ ಅಥವಾ ಶಿವನಿಗೆ ಅರ್ಪಿಸುವಿರೋ ನಿಮ್ಮ ಮನಸ್ಸಿನ ಇಚ್ಛೆಗಳು ಪೂರ್ತಿಯಾಗಿ ನೆರವೇರುತ್ತವೆ.
ಹಾಗೆಯೇ ಶನಿದೇವನು ಕೂಡ ನಿಮಗೆ ಒಲಿಯುತ್ತಾನೆ. ಈ ಒಂದು ಸರಳ ಉಪಾಯ ಏನು ಎಂದು ನಾವು ತಿಳಿಯೋಣ. ಫ್ರೆಂಡ್ಸ್, ಸೂರ್ಯ ಮುಳುಗುವ ಮುನ್ನ ನೀವು ಶುಕ್ರವಾರದಂದು ಈ ಬಿಳಿ ಬಣ್ಣದ ಸದಾಪುಷ್ಪವನ್ನು ತೆಗೆದುಕೊಂಡು ಬರಬೇಕು. ನಿಮ್ಮ ಮನೆಯ ಹತ್ತಿರದ ಯಾವುದಾದರೂ ಸ್ಥಳದಿಂದ ತರಬೇಕು. 21 ಅಥವಾ 27 ಹೂಗಳನ್ನು ತಂದ ನಂತರ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟು 2 ದೀಪ ಹಚ್ಚಬೇಕು. ನಂತರ ಕೆಂಪು ಬಣ್ಣದ ಬಟ್ಟೆಯನ್ನು ಹಾಸಬೇಕು. ನಂತರ ಈ 21 ಅಥವಾ 27 ಹೂಗಳನ್ನು ದಾರದಿಂದ ಕಟ್ಟಬೇಕು, ಅಂದರೆ ಮಾಲೆ ಮಾಡಬೇಕು. ನಂತರ ತಾಯಿ ಲಕ್ಷ್ಮಿಗೆ ಅರ್ಪಿಸಬೇಕು. ಆದರೆ ಅದಕ್ಕೂ ಮುನ್ನ ಲಕ್ಷ್ಮೀ ಮಂತ್ರವನ್ನು 21 ಬಾರಿ, ಅಂದರೆ ನೀವು 21 ಹೂಗಳನ್ನು ತಂದರೆ 21 ಬಾರಿ ಜಪಿಸಬೇಕು ಅಥವಾ 27 ಹೂಗಳನ್ನು ತಂದರೆ 27 ಬಾರಿ ಜಪಿಸಬೇಕು. ನಂತರ ನೀವು ಈ ಹೂವಿನ ಮಾಲೆಯನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು. ನಂತರ ಮಹಾಲಕ್ಷ್ಮಿ ಚಾಲೀಸ ಜಪಿಸಿ ಆರತಿ ಮಾಡಬೇಕು. ಕೆಂಪು ಬಣ್ಣದ ಬಟ್ಟೆಯ ಮೇಲೆ ಅರಿಶಿನದಿಂದ ಸ್ವಸ್ತಿಕ್ ಬರೆಯಬೇಕು. ನಂತರ ನೀವು 21 ಹೂಗಳನ್ನು ತಂದರೆ 21 ಅಕ್ಷತೆ ಕಾಳುಗಳು ಅಥವಾ 27 ಹೂಗಳನ್ನು ತಂದರೆ 27 ಅಕ್ಷತೆ ಕಾಳುಗಳನ್ನು ಸ್ವಸ್ತಿಕ್ ಮೇಲೆ ಹಾಕಬೇಕು. ಆದರೆ ಅಕ್ಷತೆ ಕಾಳು ಮುರಿದಿರಬಾರದು. ನಂತರ ಲಕ್ಷ್ಮೀ ಮಂತ್ರ ಜಪಿಸಬೇಕು. ನಂತರ ಹೂವಿನ ಮಾಲೆಯನ್ನು ಸ್ವಸ್ತಿಕ್ ಮೇಲೆ ಇಡಬೇಕು. ಮಾಲೆ ಮಾಡಿ ಕುಂಕುಮವನ್ನು ಹಾಕಿ ಗಂಟನ್ನು ಕಟ್ಟಬೇಕು. ನಂತರ ಅದೇ ದಿನ, ಅಂದರೆ ಶುಕ್ರವಾರದ ದಿನ ಧನ ಸಂಪತ್ತು ಇಡುವ ಸ್ಥಳದಲ್ಲಿ ಇಡಬೇಕು. ಈ ಪರಿಹಾರವನ್ನು ರಾತ್ರಿ 8 ಗಂಟೆಯ ಹತ್ತಿರ ಸಮಯ ಮಾಡಬೇಕು. 8ರಿಂದ 9 ಗಂಟೆಯ ಒಳಗೆ ಮಾಡಿದರೆ ತುಂಬಾ ಲಾಭ. ನಂತರ 4 ಶುಕ್ರವಾರ ಈ ಉಪಾಯವನ್ನು ನೀವು ಮಾಡಬೇಕು. ನಂತರ 5ನೇ ಶುಕ್ರವಾರ ಮಣ್ಣಿನಲ್ಲಿ ಇದನ್ನು ಮುಚ್ಚಿ ಹೂತು ಹಾಕಬೇಕು.